ಸತಿ ಕೋಣನಿದ್ದದೆ, ಈ ಸತಿ ಪಕ್ಕ ಎಣ್ಗಾರ ಅದು.
ಅಯ್ಯ, ಅವನು ದುಡ್ಡಕ್ಕೆ ಊರು ಪಾಯ ಹಾಕಿದ್ದಿ ಕಣೋಗ ಯಾವ.
ಓ, ನಮ್ಮ ಹುಡುಗ ಅರವತ್ತೈದು ಕೊಟ್ಟಿದ್ ಕಣೋ, ಯಾರಿಗೂ ಅನ್ಯಾಯ ಆಗೋದು ಬೇಡ.
ಹ್ಮ್.
ಅರವತ್ತೆರಡು ಕೊಟ್ಟು ಹೊಡ್ಕೊಂಡು.
ಅನ್ನೊಳ್ಳೆ ಬಂದ್ಬಿಡು, ಈಚೆ ಒಡಕ್ ಬಿಡ ಕಟ್ಟೆನ ಗಂಗ್ಬೇಡ. ಎಷ್ಟೊತ್ತು ಮಾತ್ರ ಐವತ್ತಂಗ್ ಕೊಡೋದು.
ನಿನ್ನ ಹೊಸ ಹಿಡ್ಕೊಂಡು ಹೋಗು, ತಿರುಗ್ ನಾನು ಲಾಸ್ ಆಗ್ಬಿಟ್ಟು ನಾನು ಹೇಳಿದ್ ಕೊಡ್ತೀನಿ.
ಏ, ಎಲ್ಲಿ ಆತದ ಕಣೆ?
ಮತ್ತೆ
ನೀನ್ ಮಡಗಣ ಏ ಮಡಗಣ ದುಡ್ಡ.
ಕೈ ಮುಗಿತೀನಿ ಅಲ್ಲಿಗಂತ
ಹಳೆ ಹುಲಿ ನೀನು ಹೆಂಗಪ್ಪನ ಮಾಡ್ತೀನಿ ನೋಡಿಲ್ಲಿ.
ಏ, ನೀನ್ ಮಡ್ಕಪ್ಪ.
ನಮ್ಮ ಅಪ್ಪನೇ ಸುಮ್ಮನಿರ್ಸಿದ್ದೀನಿ ನೀನು.
ಇವೆಲ್ಲ ನಮ್ಮ ಮಾತಾಡ್ತಾ ಹೋಗ. ನಿನ್ ಮಾತಿಗೆ ಬೆಲೆ ಕೊಡ್ತೀನಿ.
ಎಷ್ಟೋ ಸೋತ್ಬಿಟ್ಟಿದ್ದೀನಿ ಅಷ್ಟೋಲಲ್ಲ.
ಏಯ್, ನಿನ್ ಮಾತಿಗೆ ಬೆಲೆ ಕೊಡ್ತೀನಿ. ನಿನ್
ಯಾಕಮ್ಮ ಅಳ್ತಿಲ್ಲಮ್ಮ?
ಎಲ್ಲರೂ ನಮ್ಮ ಹೊಸ ಇದಕ್ಕೆ ಇಡಿಯಗೆ ಸ್ವಾಗತ.
ಗಾಯ್ಸ್, ಎಲ್ರಿಗೂ ಇವತ್ತಿನ ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಟೈಮ್ ಇವಾಗ ಕರೆಕ್ಟಾಗಿ ಆರು ಐವತ್ಮೂರು, ಏಳು ಗಂಟೆ ಹತ್ತತ್ರ. ಏನಪ್ಪ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡ್ತಿರೋದು ಅಂತಂದರೆ, ಇವತ್ತು ನಾವು ಹೊಲ್ದ ಹತ್ರ ಇದ್ದೀವಿ. ಗೊತ್ತಲ್ಲ ಇನ್ನೇನು, ಜೋಳ ಎಲ್ಲ ಹಾಕ್ಬಿಟ್ಟು ಜೋಳನೆಲ್ಲ ಗುಡ್ಡೆ ಮಾಡ್ಬಿಟ್ಟು ಮಳೆ ಬರಂಗಾಗೈತಿ. ಇವತ್ತು ಕರೆಕ್ಟಾಗಿ ಬಿಸಿಲು ಬರಲಿಲ್ಲ, ಏನು ಮಾಡೋಕ್ಕಲ್ಲ, ಇದೆಲ್ಲ ಕಷ್ಟಗಳು ಅನುಭವಿಸ್ಲೇಬೇಕು. ನೋಡಿ, ಇದೆಲ್ಲ ಒಣಗಾಕಿದ್ದೀವಿ ಜೋಳನ, ಎಲ್ಲ ಗುಡ್ಡೆ ಹಾಕ್ಬಿಟ್ಟು ಒಣಗಾಕ್ಬಿಟ್ಟು ಮಧ್ಯಾಹ್ನ ಎಲ್ಲ ಒಣಗಿಸ್ಬಿಟ್ಟು ಇಲ್ಲಿ ಕಾಯೋಕೆ ನಮ್ಮ ಅಪ್ಪ ನೋಡ್ರಿ ಎಂಥ ಅರಮನೆ ರೆಡಿ ಮಾಡ್ಕೊಂಡಿದೆ. ಈ ಅರಮನೆ ಒಳಗಡೆ ರೈಟ್ ನೈಟ್ ಮನೆ ಕಾಣೋದು. ಇವತ್ತೇನಪ್ಪ ಕಂಟೆಂಟು ಅಂತಂದರೆ ನೋಡ್ರಿ, ನಮ್ಮಮ್ಮ ಸೊಳಿಲಿ ಎಂಥ ಜಾಗ. ಅಮ್ಮ ಅಲ್ಲ ಕಣಮ್ಮ, ಮನೆ ಬಿಟ್ಬಿಟ್ಟು ಇಲ್ಲಿ ಬಂದು ಮನೆ ಕಾಣಿದ್ಯಲ್ಲಮ್ಮ, ಏನಮ್ಮ ಹಿಂಗೆ?
ಇಲ್ಲಿ ಬದುಕ್ಯಾರ ಕಾಯ್ತಾರೆ,
ಇದಕ್ಕಿನ್ನ ಜಾಗ ಬೇಕಂತಿಲ್ವ ಮನೆ ಕಣಕ್ಕೆ? ಹಾಂ ಐಸ್ ನೋಡ್ರಿ, ಇದೇ ನಮ್ಮ ರೈತರ ಜೀವನ.
ಇಲ್ಲಿ ಬದುಕ್ಯಾರ ಕಾಯ್ತಾರಪ್ಪ.
ನಮ್ಮ ಅಮ್ಮಂಗೆ ನೆನ್ನೆ ಎರಡು ದಿವಸದಿಂದ ಕಾಯ್ದು ಕಾಯ್ದು ಜೋಳ ಕಾಯ್ದು ಫುಲ್ಲು ನೆಗಡೆ ಕೆಮ್ ಕೆಮ್ಲತ್ಕೊಂಬಿಟ್ಟದೆ. ನಮ್ಮ ಅಪ್ಪ ಒಂದೇ ಕಾಯ್ತಲ್ಲ ಅಂದ್ಬಿಟ್ಟು ಫುಲ್ಲು ಇದು ಲವ್ವು, ಗಂಡ ಒಬ್ಬರೇ ಇರ್ತಾರಲ್ಲ ಅಂದ್ಬಿಟ್ಟು ಕಾಯೋಕೆ ಜೊತೆ ಜೊತೆಗೆ ಭಯ ಆಗ್ತದೆ ಅಂತ ಇಬ್ರು ಇಬ್ರು ಇಲ್ಲೇ ಇರ್ತಾರೆ ಜೋಳ ಕಾಯಕಂಡು.
ಹೋಗ್ರೆ.
ನಮ್ಮ ಅಪ್ಪ ಅಲ್ಲೇ ಟಾರ್ಪಲ್ಲು. ನಮ್ಮ ಅಪ್ಪ ಹನ್ನೆರಡು ಗಂಟೆ ಒಂದು ಗಂಟೆ ಇರ್ತದಾಗ ಇದ್ದು ಓಡಾಡ್ತಾನೆ ಇರ್ತದಂತೆ. ಯಾರಾದ್ರು ಬರ್ತಾರೆ ಹೆಂಗೆ ಹಿಂಗೆ ಮಾಡ್ತಾರೆ ಅಂತ ಸಿಕ್ಕಾಪಟ್ಟೆ ಕಷ್ಟ ಕೈ ಕಾಯ್ಬೇಕು. ಐಸ್ ಜೋಳ ಎಲ್ಲೂ ಇಲ್ವಲ್ಲ ನಮ್ಮೂರು ಸುತ್ತಮುತ್ತ. ಇಲ್ಲಿ ಸ್ವಲ್ಪ ಜನ ಸರಿ ಇಲ್ಲ. ಜನ ಅಂದರೆ ಇಲ್ಲಿ ನಮ್ಮೂರಾಗೆ ಒಂದು ಸ್ವಲ್ಪ ಇವ್ರವ್ರೆ ಎಣ್ಣೆ ಗಿರಾಕಿಗಳು ಎತ್ಬಿಡ್ತಾರೆ ಅವ್ರ ಜೋಳನ. ಅದಕ್ಕೋಸ್ಕರ ಕಾಯ್ಬೇಕು, ಕಾಯ್ಲೇಬೇಕು. ಊರಾಚೆ ಇರೋದು, ಊರಿಂದ ಒಂದು ಒಂದು ಮುನ್ನೂರು ನಾನ್ನೂರು ಮೀಟ್ರ್ ಆಚೆ ಇರೋ ಆಚೆ ಇರೋದು ನಮ್ಮ ಹೊಲ, ಅಲ್ಲಿ ಕಾಯ್ತವ್ರೆ. ಇವತ್ತೇನಪ್ಪ ಒಳಗು ಅಂತಂದರೆ, ನಿನ್ನೆ ಬೆಳಗ್ಗೆ ನಿನ್ನೆ ಮಧ್ಯಾಹ್ನ ಒಂದು ದನ ವ್ಯಾಪಾರ ಮಾಡಿದ್ರು ನಮ್ಮ ಮನೆಗೆ ಹೊಸ ನಾವು ಸೀಮೆ ಹೊಸ. ಅದನ್ನೆಲ್ಲ ನಮ್ಮ ಅಪ್ಪನ ನಮ್ಮ ಅಮ್ಮ ಸೇರ್ಕೊಂಡು ಹೆಂಗೆ ವ್ಯಾಪಾರ ಮಾಡಿದ್ರು ಅನ್ನೋದೇ ಇವತ್ತಿನ ಬ್ಲಾಗು. ನೋಡ್ಕೊಂಬರ್ರಿ ಹೆಂಗಿತ್ತು ಅಂತ. ಗೈಸ್ ಬಂದ್ರಿ, ಇವಾಗ ಒಂದು ಒಳ್ಳೆ ಸೀನ್ ತೋರಿಸ್ತೀನಿ. ನಮ್ಮ ಅಪ್ಪ ದನಿನ ವ್ಯಾಪಾರ ಮಾಡಕ್ ಗೊತ್ತೈತೆ. ನಮ್ದೊಂದು ಹೊಸ ಮಾರ್ತಾ ಇದೀವಿ, ಅದು ಹೆಂಗಿರ್ತದೆ ನೋಡ್ತೀನಿ ಬಿಡಿ. ನಮ್ಮ ಅಪ್ಪ ವ್ಯಾಪಾರ ಮಾಡಿ ತೋರಿಸ್ತೀನಿ ಬರ್ರಿ, ಎಂತೆಂತ ಡೋ ಮಾಡ್ತದೆ ಅಂತ ತೋರಿಸ್ತೀನಿ ನಮ್ಮ ಅಪ್ಪಂದ.
ಈಗ ಕೊಡೋ ಅಂದ್ರೆ ಎರಡು ತಿಂಗಳು ಯಾರು ಹೇಳಿದ್ರು ಹೋಗ್ರಿ, ಇನ್ನೊಂದು ತಿಂಗ್ಳಿಗೆ ಕರ ಹಾಕ್ಲಿ, ತಿರ್ಗಾ ಇನ್ನೊಂದು ತಿಂಗ್ಳಿಗೆ ಕರ ಹಾಕ್ಲಿಲ್ಲ ಅಂದದು.
ಕೊಡು ಇನ್ನು ಎರಡು ತಿಂಗಳು, ಎರಡು ತಿಂಗಳು ಸಾಕ್ಬೇಕು. ಹೆಂಗ್ ಬೈರ ನಮಗೂ ಸ್ವಲ್ಪ ಅನುಭವ ಐತೆ. ಅದು ಬಟರ್ ಮಾಡೋದು ಹಿಂಗೆ ಮಾಡ್ತದೆ, ಒಪ್ಕೊಂತೀರಿ ಅದೆಲ್ಲ ಹೇಳ್ತೀನಿ.
ಏ ಇಲ್ಲ, ಅದು ಇನ್ನೊಂದು ಮೂರ್ನಾಲ್ಕು ದಿನದ ಕರ ಹಾಕ್ತೀನಿ, ನಂಗೆ ಕಲ ಮಾಡೋದು.
ಈ ದನ ಹೆಂಗೆ ನನಗೆ ಗೊತ್ತಾ, ಇದು ಅಷ್ಟೇ ಅದು ಅಷ್ಟೇ. ಇನ್ನು ಹತ್ತು ದಿವಸ ಹದಿನೈದು ದಿವಸ ಅಷ್ಟೇ ಟೈಮ್.
ಹ್ಮ್, ಮೊದ್ಲೇ ಮಾಡಲ್ಲ.
ಹುಡುಗ ಇದು ಇಟ್ಕೊಂಡಿದ್ದ ಕಣ ಬೈರ್ನಳ್ಳೇನೋ ನಲ್ವತ್ಮೂರಕ್ಕೆ ಇಟ್ಕೊಂಡಿದ್ದ.
ಹಾ ಹಾ ಹ್ಮ್
ಮಗನ್ ಕರ್ಕೊಂಬಂದ ಇವತ್ತು. ಮಗನ್ ಕರ್ಕೊಂಬಂದ, ಅಪ್ಪ ನನಗೆ ಈ ಇದು ಇನ್ನೂ ಲೇಟು, ಅರ್ಜೆಂಟ್ ಇರೋದು ಬೇಕು ಅಂತ
ಹ್ಮ್
ತುಂಬ ತುಂಬಾನೇ ಅದೂ.
ಹೋದ್ರು. ಯಾವುದು?
ನಂಗೂ ಹಾಲಿನ ಬೇಕಲ್ಲ ಹುಡ್ಗ ಈಗ.
ಹ್ಞೂ, ಇದು ಎರಡು ಒಂದೊಂದು ತಿಂಗಳು ಇದು ಹದಿನೈದು ದಿವಸ ಮುಂದಿದು, ಹದಿನೈದು ದಿವಸ ಅದು ಸೆವೆನ್ ಕೊಡ್ಸಿರೋದು ಅದು.
ಹ್ಮ್.
ಇದು ಹದಿಮೂರಿಂದ ಹದಿನಾಲ್ಕು ಲೀಟ್ರ್ ಅಲ್ಲದೆ, ಅದು ಹದಿನೆಂಟು ಲೀಟ್ರ್ ಅದ ಎರಡು ಟೈಮಿಂದ.
ಹ್ಞೂ.
ಇದೇ ತೋರ್ತದೆ.
ನಿನ್ಗಾಗಂಗಿದ್ರೆ ಇದು ಹೇಳ್ಕೊ.
ಅದಕ್ಕೆ ನಾನು ಇವೆರಡು
ಬ್ಲ್ಯಾಕ್ ಬ್ಯಾಕ್ ಹೋಗ್ತಿದೆ, ಬ್ಲ್ಯಾಕ್ ಬ್ಯಾಕ್ ಹೋಗ್ತಿದೆ, ಹಿಡ್ಕೊಂಡು ಹೋಗು. ಊರು ಮಾತು ಕಂಡದ್ದು
ಆ ಹೊಸ ಮಡಿಕ
ಓಡಿ ಅದ್ರಿಂದ ಏನು ಊರು ಮಾತು ಅವನೇನು ಓಡೋಗ್ಬಿಡ್ತಾರ.
ಏನು ಅದೇ ಹೊಡ್ಕೊ ನಿನ್ಗೇನು ನಿನ್ನ ದುಡ್ಡು ಒಂದೇ ಒಂದೇ ಒಂದು ಸೂಲ್ಗೆ ಎತ್ಕೊಂತೀಯ ಅದ್ರಲ್ಲಿ.
ಈಗೇನು ಅದೇ ಹಿಡ್ಕೊ.
ಹೋದ್ ಸತಿ ಕಾನೂನು ಇದ್ದದೆ, ಈ ಸತಿ ಪಕ್ಕ ಎಣ್ಗಾರ ಅದು.
ಇಲ್ಲ, ಇವ್ನ್ ಮಕ್ಕದಾಗ ನೀರು
ದುಡ್ಡಿಂದೇ ನನ್ಗೀಗ
ಅಯ್ಯ, ಅವನು ದುಡ್ಡಕ್ಕೆ ಊರು ಪಾಯ ಹಾಕಿದ್ದಿ ಕಣೋಗ. ಯೋ ಮತ್ತೆ ಏನು ಹೇಳ್ತೀಯ?
ಪಾಯ ಹಾಕಿದಿರಿ, ಮೂರ್ ಪಾಯ ಹಾಕಿದೀವಿ ಅಂದ್ಬಿಟ್ಟು ಮೂರ್ ಪಾಯ ಹಾಕಿದ್ರೆ ಮೂರ್ ಪಾಯದಾಗ ಏನೋ ಬಂದ್ಬಿಡ್ತದ.
ಏನಪ್ಪ ನೀವು ಎದ್ರ ಕಡೆದೆ? ಈಗ ಮೂವತ್ತೈದು ಲಕ್ಷ ನನ್ನ ಸಾಲಗಾರನೇ ಬಾ ಇವತ್ತು ನೀನು ಯಾವ ಹಿಂಗೆ ಹಾಕಿದ್ಮೇಲೆ ಕೈ ಉಸಿನಿ ಮಾಡಲ್ಲ.
ಕೆಟ್ಟದ್ ಕೇಡಾಗ್ಲಿ ಸರ್ ನಿಡ್ಕ ಹೆಂಗ ಊರ್ನಾಗ ಬಂದು ಮಾತಾಡು.
ಹ್ಞೂ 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 ಅದಕ್ಕೆ ಹೇಳಿದ್ದು ಹಾಕೋದು ಹಾಕ್ತೀಯ, ಊರು ಮಾತು
ನಾವು ಮಾರ್ಕಂತೀವಿ, ಇದನ್ನ ಮಾರ್ಕಂತೀವಿ ನಾವು. ಇರ್ಲಿ ಇನ್ನೂ ಒಂದ್ ಎರಡು ದಿನ ಇದು. ಹ್ಮ್
ಹಾ,
ಕಂಡಿದ್ದ ಸಹ ಹಿಡ್ಕೊ ನೀನು.
ಹ್ಮ್
ಆಮೇಲೆ ಬೇಕಾದ್ರೆ ನಿನ್ಗಾಗಿದ್ರೆ ಹೇಳು, ನಾನು ಮಾಡ್ತೀನಿ.
ನೀನೇ ಅಲ್ವಾ ಇಂದ್ರ ಒಂದ್ಸಲಿ ಕರ ತಕೊಟ್ಟಿದ್ದು?
ಇನ್ನೇನು ಗಮೀರ?
ಎರಡು ಸತಿ ಕರೆತಕ್ಕದ್ದು.
ಅದೇನೇ ಹೇಳ್ಬಿಡ್ಲ ಹುಡ್ಗ ಅದನ್ನ.
ನೀನು ಹಸೆ ಹುಲ್ಲು ಹಾಕಿ ನೀನ್ ಮೇವ್
ಲೇ ಹುಡ್ಗ,
ಏಯ್
ನೋಡಿ.
ಅದೇ ಒಂದ್ ಲೆಕ್ಕಾಚಾರದಾಗ ಹೇಳ, ಮಾತಾಡೋದು ಬೇಡ, ಕತೆ ಹೇಳೋದು ಬೇಡ.
ಲೆಕ್ಕಾಚಾರಕ್ಕೆ ಅವನು ಅವನಿಗೂ ಹೊಸ್ತ ಕಟ್ಟೋದು ಇರೋ ರಮಣ ಲೆಕ್ಕವಾಗಿ ಹೊಸ್ತ ಕಟ್ಟೋದು.
ಹ್ಮ್
ಹೋಗೋ ಬದುಕೋಗೋ, ನಾನು ನಿನ್ನ ಹತ್ರ ಇದ್ದರೆ ಬೇರೆ, ನನ್ನ ಹತ್ರ ಇದ್ದರೆ ಬೇರೆ, ಅದು ನಮ್ಮನೆ ನಿನ್ನ ಹೇಳು. ಹಿಡ್ಕೊಂಡೋಗ ಯಾರೋ ದೇಶಕ್ಕೆ ಹಿಂಗೆ ಹೇಳ್ದೆ ಬೇಡ, ಅವ್ನು ಕಾಸು ಮಾಡಿ ಕಟ್ತಾರೆ. ಲೆಕ್ಕವಾಗ ನೋಡು ಎಲ್ಲ, ಅದು ನಿನ್ನ ಮನೆ ಇದು ನಿನ್ನ ಮನೆ, ಎರಡು ಒಂದು ದೀಪಾವಳಿ ಹಂಗೆ ಹೇಳ್ಬಿಡು. ಹಂಗೆ ಯಾರೋ ಅಡ್ಡದು ಹಿಂಗೆ ಹೇಳ್ಬೇಡ.
ಓ ನಮ್ಮ ಹುಡ್ಗ ಅರವತ್ತೈದು ಕೊಟ್ಟಿದ್ಕೊಂಡು ಹೋಗು.
ಸುಮ್ಮನೆ ಅವೆಲ್ಲ ಹೇಳ್ತೀಯಾ? ಬಿಟ್ಬಿಡು, ಒಡಾಕ್ಬಿಡು, ಕಟ್ಟೆ ಏರಿಗೆ ಹಾಕ್ಬಿಡ, ಕೆರೆ ಒಡಾಕ್ಬಿಟ್ಟು ಈಚೆ ಬಂದ್ಬಿಡು ನೀರು ಬಿಟ್ಟು.
ಏನ್ ಕಟ್ಟೆ ಹೊಡೆಯಕ್ತಿರೋದು ಈಗ ನಾನು ಇದು ಕೇಳಕತ್ತದೇನ್ರಿ?
ನೀನು ಕತೆ ಹೇಳ್ಬೇಡ.
ಅಲ್ಲ, ಈ ವರ್ಷಿಗೆ ಹೇಳಕತ್ತದ?
ಈಗ ನಾವು ದನ ಕಟ್ಟೋದೆ, ನೀನು ಕಟ್ಟಿದ್ದೀನಿ, ನೀನು ಯೋಸೋ ಮಾಡಿಬಿಟ್ಟಿದ್ಯಾ,
ಪಾಪ ಯಾವ ಊರಿಗೆ ಬಿಡ್ತಿಯಲ್ಲ ನೀನು?
ಹ್ಮ್
ಆಯ್ತಾ? ಬೇಡ ಅವೆಲ್ಲ ಇಕ್ಕೊಂಡು ಹೋಗ್ಬೇಡ, ಬಂದ್ಬಿಡು ಒಳಗೆ, ಒಳಗೆ ಕಾಡು.
ಅಯ್ಯೋ ನಾನು ಎಷ್ಟು ತನ ಮಾರಿನ
ಏಯ್ ಏ ತಿಮ್ಮಣ್ಣ ಕೂತ್ಕೊಳ್ಳ ಅಲ್ಲಿ ಮಾತಾಡ, ಕೂತ್ಕೊಂಡು ನಿಂತ್ಕೊಂಡು ಏನು ಮಾತಾಡ್ತಿ?
ಬಲ್ಲ ಬಲ್ಲ.
ಇರೇ ಕುಂತ್ಕೊ ಹೇಳಕ
ನಿಂತ್ಕೊಂಡು ಏನು ಮಾತಾಡ್ತಿ?
ಬರೀ ಕೇಳ್ಬರ್ರಿ.
ಕೂತ್ಕೊಳ್ಳ ಏಯ್ ಕೂತ್ಕೊಂಡು ಮಾತಾಡೋ,
ನೀನು ಆ ಕಟ್ಟೆ ಹೊಡ್ಯಾಕ್ ಬಿಡು ಹೇಳ್ತೀನಿ ನಾನು, ಹೇಳ್ಬಿಡ್ತೀನಿ. ಏಯ್ ಕೊತ್ತಾಳ ಅಂತ ಹೇಳ್ತೀನಿ, ಕಟ್ಟೆ ಹೊಡ್ಯಕ್ಕೆ ಹೇಳ್ಬೇಕು. ಊರು ಮಾತು, ನೀವು ಎರಡು ಮನೆ ದೀಪ ಉರಿಬೇಕು, ಹಂಗೆ ಹೇಳ್ಬೇಕು.
ಕೂತ್ಕೊಂಡು ಮಾತಾಡು. ಅವನು ಬದುಕೊಳ್ಳಿ.
ಹೇಳು ಹೇಳು ಹುಡುಗ.
ಮಾಡು ಹೋಯ್ತದೆ ಮೇವ
ಯಾ ಇಲ್ಲ ಅವನು ಅಲ್ಲಿಂದನೇ ಹೇಳ್ಬಿಟ್ಟು, ಎಲ್ಲೋ ಹಸಿರು ಉಳಿತಕ್ಕೆ ಹೋಗಿತ್ತು ಗಂಗೈರವೇ ಅಂತ ಇವ್ನು ಹೇಳ್ಬಿಟ್ಟ.
ಹ್ಮ್
ಏ ಬಾ ನಮ್ಮೂರವರು, ನಮ್ಮೂರಾಗ ಇಟ್ಕೊಳ್ಳಂತಾರನ ಬಂದ್ಬಿಟ್ಟು ಎಂತಕಲ್ಲ ಅವ್ನು ದನಿಂದ ಕೋಲೆ ಫೋನ್ ಹೊಡೆದೇ ಹೊಡೆದ ಅವನು, ಬೇಡ ಅನ್ಬಿಡೋಲ್ಲ ಅಂತ ಹೇಳ್ಬಿಟ್ಟು
ಎಷ್ಟು ಹಿಂಡಿ ಬುಸ ಹಾಕಿವ ಅಲ್ಲ.
ಏನ್ ಕಟ್ಟೆ ಹೊಡೆದೆ ನೀನ್ ಕಸೂದಾರ, ನಿನ್ಗೇನ್ ನಾನು ಇನ್ನೇನು ಹೇಳಲ್ಲ.
ಒಡಕ್ ಹೋಗಿ ಇಲ್ಲ ಹುಡುಗ, ನೀನು ಒಡಕ್ ಬಿಟ್ರೆ ನಾನು ಇಬ್ರಿಗೂ ಇಬ್ರು ಹೇಳೋದೇ ಬೇಡ, ನಾನು ದುಡ್ಡು ಕೊಟ್ಬಿಡ್ತೀನಿ.
ಹ್ಮ್ ಎಲ್ಲಿ ಕಟ್ಟೆ ಹೊಡಕ್ಲಿ ನಾನು?
ಬಂದ್ಬಿಡು ಈಚೆಗೆ, ನೀನು ಯಾಕೆ ಹಂಗೆ ಹೇಳ್ಕೊತೀಯೋ?
ಎಲ್ಲಿ ಬಡಕ್ಲಿ?
ಎಷ್ಟೊತ್ತು ದಣಿಬೇಡ. ಏ ನೀರು ಕುಡಿಯೋಂಗೆ ಮಾಡ್ಬೇಡ, ಭಯ ಇರ್ತದೆ ಆ ಕೆಲಸ ಬೇಡ, ಭಯ ಅರ್ಧಂಗೆ.
ಹ್ಮ್
ನೀನು ಅದು ಮನೆ ನಿಂದು, ಇದು ನಿಂದೆ ನನಗೆ.
ಯಾರಿಗೂ ಅನ್ಯಾಯ ಆಗೋದು ಬೇಡ.
ಹ್ಞೂ ಅನ್ನೊಳ್ಳೆ ಬಂದ್ಬಿಡು ಈಚೆಗೆ, ಒಡಕ್ ಬಿಡು ಕಟ್ಟೆನ.
ಅರವತ್ತೆರಡು ಕೊಟ್ಟು ಹೊಡ್ಕೊಂಡು ಹೋಗೋ. ಇವ್ ಈ ಕಟ್ಟೆ ಹೊಡೆದು ಒಳಿಕ್ ಬಾ ಒಳಿಕ್ ಬಾ ಅಂದ್ರೆ ನೀನು ಅರವತ್ತರಿಂದ ಈಚೆ ಬಾ ಅಂತ, ನೀನು ಅರವತ್ತರಿಂದ ಈಚೆ ಬಾ ಅಂತ.
ಲೇ ರಮಣ ಕೇಳಪ್ಪ, ನಿನ್ನ ಮಾತಾಗ ನಿನ್ನ ಇಷ್ಟ. ಹಾಂ ಈಚೆ ಬಂದ್ಬಿಡ್ಬೇಕು, ಯಾಕೆ ಸುಮ್ಮನೆ ಎಷ್ಟೊತ್ತು ಮಾತಾಡೋದು? ಈಚೆ ಕಡೆ ಆಡು, ದುಡ್ಡು ಕೊಡ್ಸೋಣ, ಆಡಬೇಕು ಯಾರಾದ್ರೂ.
ಈಚೆ ಆಡ ಮಾಲಲ್ಲ, ಈಚೆ ಆಡ ಮಾಲ.
ಇವತ್ತು ಅದು ಇನ್ನೂ ಐದು ಸಾವಿರ ರೂಪಾಯಿ ಖರ್ಚಾದ ಅದಕ್ಕೆ. ನಾನು ಹೇಳ್ತೀನಿ, ಎರಡು ಮೂಟೆ ಹಿಂಡಿ, ಎರಡು ಮೂಟೆ ಬೂಸ, ಎರಡು ಮೂಟೆ ಚಕ್ಕೆ ತಿನ್ಸಿರಿ ಅದನ್ನ.
ಏನ್ ಕೈ ಸಾವಿರ? ಇನ್ನೊಂದು ಮೂಟೆ ತೆಗೆ, ಈ ಗಂಟೆ ಬೋಸ ಒಂದು ಮೂಟೆ ಹಿಂಡಿ ಹಾಕ್ಲಿ, ಆಮೇಕಾದ್ರೂ ತಳ ನೋಡ್ಲಿ.
ಆಗಲ್ಲ ಬಿಡು, ಬರಲ್ಲ ಬರಲ್ಲ ಹುಡುಗ. ಏ ಬರೀ ಬಾಲ್ಡಿಗೆ ಅವನೇ ಕೊಡ್ಸಿದ್ದ ಕಣ, ಒಂದು ಮೂಟೆ ತಡಗಿದ್ದೆ ಅವನವನಿಗೆ ಡಮಾರ ತಿಂದ್ಬಿಟ್ಟು ಹೊರ್ಟಾಯ್ತು.
ಹ್ಮ್
ಹೇಳ್ಗ ಬೇಡ, ಇದು ನಾನು ಮ್ಯಾಕೆ ಮನೆ ತಗೋಬೇಕು, ದನ ಬೇರೆ ಬಿಸ್ಲಾಗಡಿ.
ಇನ್ನ ಚೂರಲ್ಲಿ ಮಳೆ ಹುಯ್ದು
ಇನ್ನೇನ್ ಹೇಳ್ರಿ ನಾನು ಕೆಂಪಣ್ಣ, ಏನ್ರಿ ಹೇಳ್ರಿ, ನೀನೇ ಹೇಳ್ರಿ.
ಏ ನೀನು
ನೀನು ನೀನು ಎಲ್ಲ ಕರ್ಕ ಬಂದ್
ಕೆಂಪ್
ಏ
ಕರ್ಕ ಈ ಹೊಸಿಗಾಲೆ ಸುಮಾರು ಏಳು ಏಳೆಂಟು ಜನ ಬಂದು ಹೋಗ್ಯಾರ, ಎಲ್ಲ ಕೆಂಪಣ್ಣ ಕರ್ಕೊಂಬಂದಿರೋದೇ.
ಕೆಂಪಣ್ಣ ಎಲ್ಲ ನುಡ್ದ ಕೆಂಪಣ್ಣ ಲೆಕ್ಕಲ್ಲ. ಏ ಇಲ್ಲ, ಕೆಂಪಣ್ಣ ಹೊಸ ಅದು ತೋರ್ಸಕ್ ಬಂದ,
ಹ್ಮ್
ಬಂದ್ ಹೋಗಿ ಅವ್ರ, ನಾನ್ ಬಿಟ್ಟು ಹೋಗಲ್ಲ, ಒಬ್ಬ ನಾನು ಹೋಗಲ್ಲ.
ನನಗೆ ಹೇಳಿಲ್ಲ. ಏ ಕೆಂಪಣ್ಣ, ನೀನು ಕಣಿ ಹೇಳ್ಬೇಡ, ಏಯ್ ಕಣಿ ಹೇಳ್ಬೇಡ, ಹಿಂಗೆಲ್ಲ ಹಿಂಗೆ ಅಂತ ಹೇಳು
ಹ್ಮ್ ಯಾರು
ಏ ಹೇಳ ಹೇಳ ಗಂಗಬರ
ಹೇಳು ಸುಮ್ಮನೆ ಇರು. ಮ್ಯಾಕೆ ಮರಿ ಮನೆ ತಗೋ ಮೂರು
ಹೇಳಿನಲ್ಲಪ್ಪ, ಕೇಳ್ಬೇಕ, ಕೇಳ್ತೀನಿ ಮಣಿ, ಅದೆಲ್ಲಿ ಕೇಳ್ತೀನಿ.
ಹುಡುಗ. ನೀನು ಹೇಳಿ, ನಾನು ಹೇಳಿದ ಲೆಕ್ಕಕ್ಕೆ ಹೇಳತಕ್ಕ
ಅಯ್ಯೋ ಪಾಪ ನೋಡು, ನೀನ್
ಹೇಳ ಅವನೇ ಹೆಸರ್ಕ ಅಂತ
ಸುಮ್ಮನೆ ಎಷ್ಟೊತ್ತು
ನೀನ್
ನಮ್ಮೂರನು ಏ ಬೇರೆ
ಹೇಳ್ಬೇಕು ನಾ, ಯಾಕಂದ್ರೆ ನಮ್ಮ ಹುಡುಗಾಗಿದ್ಕೆ
ಅಪ್ಪನ ಹಿಡ್ಕೊಬಿಟ್ಟ.
ಊರವ್ರದ್ದು ಯಾವ್ದು ಇಲ್ಲ.
ಏ ಒಂದ್ ಜರ್ಸಿ ಜರ್ಸಿ ದನ ಬರೋಬಲ್ರಿ ರೀ.
ನೀನು ನಮ್ಮ ಹುಡುಗನೇ, ಅವನು ನಮ್ಮ ಹುಡುಗನೇ, ಈ ಎರಡು ಕಡೆ ಅಯ್ಯ ನೀನು ಎಷ್ಟೆಲ್ಲ ದನ ಕೊಡ್ದಲ್ದೆ ದಿಸ್ಕೆ ಎರಡಾದ್ರೂ ಕೊಡ್ತಿದ್ದಾನೆ, ಎರಡಾದ್ರೂ ದಿನಕ್ಕೆ ಕೊಡ್ತಾ ಇಲ್ಲ.
ಹ್ಮ್ ಅಯ್ಯೋ ಕೊಡ್ತೀಯಪ್ಪ,
ಲಾಸ್ಟ್ ಏನಿಲ್ಲ ಅಂದ್ರೂ ಒಂದು ಕೊಡ್ತೀನಿ. ಯಾಕಲ್ಲ ಫೋಟೋ ಹೊಡಿತೀಯ? ಅಲ್ಲೊಳ್ಳೆ ಫೋಟೋ ಹೊಡಿದ.
ಬಿಟ್ಟು ಹೇಳ ಹುಡುಗಲ್ಲಿ
ಹೇಳ ನೀನಲ್ಲೇ.
ಏ ಅರವತ್ತಿಗೆ ಎಲ್ಲಿ ಕೇಳ್ತಾ ಇವನು ತಿಕ್ಕುತ್ತಿಲ್ಲ, ಒಂದು ಮುಡುಗ ಸುತ್ತ ಕತ್ತೆ ಬಿಟ್ಟು
ಮನೆಗೆ ಮನೆ ಅಲ್ಲ ದುಡ್ಡು ಹೇಳು ಅಂತ ಹೇಳ್ತಾ
ಅರವತ್ತೆಲ್ಲ ಬರ್ತದ ಬಿಡು ಹುಡುಗ.
ಎಷ್ಟೊತ್ತು ಮಾತಾಡೋದು.
ಏ ಹೇಳಲ್ಲ ಹುಡುಗಲ್ಲಿ, ನಾನ್ ಸಾಕಣನ್ಲೇ, ನನಗೆ ಬೇಕು ಲೇ, ಬೇರೆಯವ್ರಿಗೆಲ್ಲ.
ನೀ ಆ
ವಾಳಿಕೆ ವಾಳಿಕ ಕಸ ಬರಲ್ಲಪ್ಪ ಹುಡುಗ. ನಾನು ಕೆಡ್ಸಿದ್ ಕೇಡಾಗ್ಲಿ
ಏಯ್
ಹಾ
ಹೊಸ ಹಿಡ್ಕೊಂಡು ಹೋಗು.
ತಡೆ ತಿಮ್ಮಣ್ಣ,
ತಿರ್ಗಾ ನೀನು ಒಂದ್ ಸೂಲ್ಗ ದುಡ್ಡು ಎತ್ಕೊಂಡು ಕರ ಉಳಿಸ್ಕಂತಿ, ಹೊಸ ಉಳಿಸ್ಕಂತಿ.
ಏ ತಡೆಯ ಗಂಗಬೇರ, ಬತ್ತದ ಓದ್ತದ ಅವನ್ ಪಾಡು.
ತಿರ್ಗಾ ನೀನ್ ಇನ್ನೊಂದ್ಸತಿ ಸೂಲಿ ಮಾರ್ಬೇಕು ಅಂದ್ರೆ ಅದೇ ದುಡ್ಡು ನಿಂತಾಂತಿ.
ಏ ಬತ್ತದ ಓದ್ತದ ಅವನ್ ಪಾಡು. ತಿಮ್ಮಣ್ಣ ಒಂದು ಮಾತು ಹೋಗೋದು ಬಿಡು, ನಾನು ಕೇಳೋದು ಬೇಡ, ನಾನು ಹೇಳಿದ್ರೆ ಬೇಡ.
ಇಲ್ಲ ನೀನು ಎಲ್ಲ ಕಡಿದ್ ಕಡಿದು ಎಲ್ಲ ನೆರೆದಿದ್ಯಲ್ಲ ನೀನು.
ನೀನು ನಿನ್ನ ಮನಸ್ಸಾಗಿರೋದು ಒಂದು ಮಾತು ಆಗಿ ಇಷ್ಟಾದ್ರೆ ಆತದೇನೋ ಅಂತ ಆಮೇಲೆ ಮೊದಲು ಮಾತು ನಾನು ಹೇಳೋದು.
ಗಂಗಬೇಡ ಎಷ್ಟೊತ್ತು ಮಾತ್ರ ಐವತ್ತು ಹಂಗೆ ಕೊಡೋದು.
ಏ ಬಿಡ್ರಿ,
ಯಾರಿಗಂತ ಇದು ಮಾಡ, ಅವನ ಮನೆ ಊರಿಲಿ ನಿನ್ನ ಮನೆ ಊರಿಲಿ ಮಾತಾಡಬಾರ್ದು.
ಐವತ್ತು ಕಸ ಬರಲ್ಲ ಬಿಡ್ರಿ.
ಮಾತಾಡಬೇಡ ಕಣ, ಕೊಡ ಅಡ್ವಾನ್ಸ್ ಅದೇ ಇಲ್ವಾ?
ಯಾರು ಹೊಡ್ಬಾಗ್ಲಿ ಐವತ್ತು, ದಯವಿಟ್ಟು ಐವತ್ತು ಕಸ ಕೊಡಲ್ಲ.
ಏ ನೀನು ಮಾಡ್ಕೊ, ಚಂಗ್ಲಾಡ್ಬಾರ್ದು, ನಮ್ಮ
ಅವನು ಮೊನ್ನೆ
ಬೇಜಾರ್ ಬೇಜಾರು ಮಾಡ್ಕೊಂಬೇಡ್ರಿ.
ಎಲ್ಲ ನಮ್ಮವರೇ, ಚಂಗ್ಲಾಡ್ಬಾರ್ದು ಗಂಗಬೇರ.
ಏ ಹೊರ್ಗಡೆ ನಲ್ಲ ಹುಡ್ಗ ತಾಳಲ್ಲ ನೀನು,
ನೋಡು, ಈಗ ಬೆಳಿಗ್ಗೆ ಎರಡು ಕೊಡ್ಸು ಅಂತಿದ್ದೀನಿ ನಾನು. ನಾನು ಹಂಗೆಲ್ಲ ಚೆಂಗ್ಲಿ ಕೇಳಲ್ಲ.
ಇಲ್ಲ ಅವ್ರು ಯಾರೋ.
ಐವತ್ತು ಕಸ ಆಗಲ್ಲ.
ಮಡಿಕಳ ಮಡಿಕಳ ಚೆಂಗ್ಲಾಡ್ಬಾರ್ದು ಯಾರಾದ್ರೂ.
ಹಿಡ್ಕಳ
ಜರ್ಸಿ ನಲ್ವತ್ತೈದು ಐವತ್ತು ಸಾವಿರ ಜರ್ಸಿ.
ಅಯ್ಯ ಯಾವನ್ ಮೂತಾಡೋದು ದರ್ಶಿಗೆ ಹೆಂಗ್ ಬೇಕು ನನಗೆ ನೋಡೋ.
ಏನಿ ಸುಮ್ಮನೆ ದನಿನ
ಕಚ್ಕ ಹೇಳ್ದೆ ಕಾಸು ಮಾಡ್ದೆ.
ಏನ್ಸ್ಕೊಳ
ದನಿನ್ ರೈಟ್ ಎಲ್ಲ ಅಂತ.
ಮಡಿಕ ಮಡಿಕ
ಏ ರಮಣ ಇರ್ಲಿ,
ಏ ನೀನು ಅಲ್ಲಿಗಾಗಲ್ಲಪ್ಪ, ನಂಗೆ ಕೈ
ನೀನು ಮಡಿಕಣ, ಏ
ನೀನು ಐವತ್ತು ನೀನು
ಮುಗಿತೀನಿ, ಅಲ್ಲಿಗಂತ ಹೋಗಲ್ಲ.
ಮಡಿಕಳ ದುಡ್ಡ
ಏ ತಾಳಲ್ಲ ನೀನ್ಲೇ, ತಾಳ ಹಿಡ್ಕಳ.
ಏ ನೀನು
ನಾನು
ಮಡಿಕಳು,
ನೀನು ಐವತ್ತು ಸಾವಿರಕ್ಕೆ ನೀನು ಹೊಸ ಕೊಡಲ್ಲ ಪಾರ.
ಏಣಿಸ್ಕೊಳೋದು ಇನ್ನೇನಿಲ್ಲ, ಹೇಳ್ಬಿಡ್ರಪ್ಪ.
ನೀನು ಹಿಡ್ಕೋ. ಇಲ್ಲ ನಾನು ಹಂಗೆ ಅಟ್ಕೊ
ಹೇಳಿಲ್ವ ತಾಳ,
ಅಲ್ಲಿ
ನೀನು ಐವತ್ತು ಸಾವಿರಕ್ಕೆ
ಸಿಕ್ಕಲ್ಬಾರ್ದು.
ದೇವರಣೆ ಆಗಲ್ಲ.
ಬೇಡ ಬಾ ನೀನು.
ನಾನ್
ಬರೀ ನಿನಗೆ ಹಿಂಗಾಯ್ತಾ
ನೀನು
ಸಾಕಣ ತಾಳಲ್ಲ.
ಇರ್ತಾರೆ.
ನೀನು ಸಾಕ, ನಾನು
ಸಾಕಳಿ ಹುಡ್ಗ,
ಅಯ್ಯ ನೀನ್
ಹೇಳ್ತೀನಿ ನಾನು
ನಾನು
ಸುಮ್ಮಿರಮ್ಮ ನೀನು.
ಹೇಳ್ತೀನಿ ನಾನು ಹೇಳ್ತೀನಿ ಕೇಳು.
ಸಂತೋಷದಿಂದ ಕೊಡ್ತೀನಿ.
ನೀನು ಹೊಸ ಹಿಡ್ಕೊಂಡು ಹೋಗು, ತಿರುಗ್ ನಾನು ಲಾಸ್ ಆಗ್ಬಿಟ್ಟು ನಾನು ಹೇಳಿದ್ ಕೊಡ್ತೀನಿ.
ಏ ఎందుకు ಆತದ ಕಣೆ ಮರಿ.
ಹಾ ಮತ್ತೆ ಅದೇನಾ ನೀನು ಹೊಸ ಹಿಡ್ಕೊಂಡು ನೀನು ನನ್ನ ಲಾಸ್ ಆಗ್ಬಿಟ್ಟು ನಾನು ಹೇಳಿದ್ ಕೊಡ್ತೀನಿ.
ಏ ಮರಿ ಸಾಕ್ಬೇಕಾದ್ರೆ ಒಂದು ತಿಂಗಳು, ಯಾವ ಒಂದೂವರೆ ತಿಂಗಳು ಸಾಕ್ಬೇಕಣ,
ನಾನು ಹಾಲು ಕರ್ದಿರೋಳು ಇಲ್ಲ
ಒಂದು ತಿಂಗಳು ಒಂದ್ ತಿಂಗಳು
ಒಂದೂವರೆ ತಿಂಗಳು ಸಾಕ್ಬೇಕಣ.
ಅಂದ್ರೆ ಹಾಕಿದ್ದೀನಿ
ಸಾಕ್ಬೇಕು ಅಂದ್ರೂ
ಆ
ಗೊತ್ತಾ?
ಒಂದ್ ಹತ್ತು ಸಾವಿರ ಕಾಸು ಬಿಡಕತ್ತದ, ಹತ್ತು ಸಾವಿರ ಕಾಸು ಬಿಡಕತ್ತದ.
ಒಂದೂವರೆ ತಿಂಗಳು ಸಾಕ್ಬೇಕಾದ್ರೆ ಐದು ಸಾವಿರ ಖರ್ಚು ಬರ್ತದೆ.
ಹಾಂ
ಐದು ಸಾವಿರ ಖರ್ಚದಕ್ಕೆ ಹಂಗೆ ತಿನ್ನಿದ ಬರೋಲ್ಲ ದನ.
ಯಾವುದೇ ಕಾರಣಕ್ಕೂ ಬರಲ್ಲ ಐದು ಸಾವಿರ ಸುಮಾರು.
ಹ್ಞೂ ನಾವು ಇಲ್ದ್ರೆ ನಾವೇನಾದ್ರು ಮಾರಕ್ಕಿದಿರ್ಲಿಲ್ಲ ನನಗೆ. ನಮ್ಮ ಪಡ್ಗಳು ಎತ್ಕೊಬಿಟ್ಟ ನನಗೆ. ಆ ಪಡ್ಡೆಯಿಂದ ನಾನು ಬಿಡು
ಅಯ್ಯೋ ಈಗ ನಾನು ಹಂಗೆ ಮಾಡ್ಕೊಂಡಿದ್ದೆ, ಕೊಡೋದು ಬೇಡ ಅಂತಾರೆ. ದನ ಜಾಸ್ತಿ ಆದವು ಮಾರ್ಕೆಟ್ ತಿರುಗಿ ತರಕ್ಕೆ ಆಗಲೇ ಇಲ್ಲ.
ಹಳೆ ಹುಲಿ ನೀನು ಹೆಂಗಪ್ಪ ಮಾಡ್ತೀನಿ ನೋಡಿಲ್ಲಿ.
ನೀನು ತಿರುಗಿ ನಾನು ಅದು ಲಾಸ್ ಆಗ್ಬಿಟ್ಟು ನಾನು ಹೇಳಿದ್ ಕೊಡ್ತೀನಿ.
ಏ ನೀನು ಮಡ್ಕಪ್ಪ, ಇಲ್ಲೆಲ್ಲ ನಮ್ಮ ಮಾತಾಡ್ತವೆ.
ನಮ್ಮ ಅಪ್ಪನೇ ಸುಮ್ಮನಿರ್ಸಿದಿ ನೀನು, ದೊಡ್ಡ ಡಾನ್ ನೀನು, ನಮ್ಮೂರಿಗೆ ಬರ್ದಿ ಪಳ್ಳಿ ಡಾನ್
ನೀನು ಮಡ್ಕಲಿ,
ಏ
ನೀನು.
ನೀನು ಮಡ್ಕಪ್ಪ.
ಕೇಳ್ಬೇಕು ನಾನು.
ಹಿಡ್ಕೊಳ್ಳಲ್ಲಿ
ನೀನ್ ಹೇಳ್ಬಿಟ್ಟು ಹಿಡ್ಕ ನಲ್ಲಮ್ಮ,
ಏ ಹಿಡ್ಕೊಳ,
ತಾಳ ಏ
ನೀನ್ ಹೇಳಿ ಹಿಡ್ಕೊ, ಒಂದ್ ತಿಂಗಳು ಕೊಡು, ಒಂದ್ ತಿಂಗಳು ಕೊಡ ಕಾಸ.
ಹಾಂ
ನಾನ್ ನಿನ್ನೂರು ಮನುಷ್ಯ, ನಾನು ಈ ಗ್ಯಾರಂಟಿ ತಾನೆ. ನೀನ್ ಹೇಳ್ಬಿಟ್ಟು ಹಿಡ್ಕೊಂಡು ನೀನ್ ಒಂದ್ ತಿಂಗಳು ಕೊಡೋಕ್ ಹೋಗ್, ಹೊಸ ಕೊಡೋಕ್ ಒಂದ್ ತಿಂಗಳು ಕೊಡೋಕ್ ದುಡ್ಡು.
ಅತ್ತೆ ನೀನು ಕೊಡೋದು
ನೋಡಿ ನಮ್ಮ ಅಮ್ಮ ಎಂತ ಮಾತಾಡಿ ನೋಡೋಣ. ಇದಕ್ಕಿಂತ ಆಫರ್ ಬೇಕಣ್ಣ ನಿಂಗೆ?
ಇದಕ್ಕಿಂತ ಬೇಕು ಹೋಗ್ರ ಮೇಡಮ್, ನೀನ್ ಒಂದ್ ತಿಂಗಳು ಕೊಡೋಕ್, ನಮ್ಮೂರ್ ಮನುಷ್ಯ ಅಂತೆಲ್ಲ ಹೋಗ್, ಒಂದ್ ತಿಂಗಳು ಕೊಡು
ನಾನೀಗ ಕಾಸು ಕೊಡಲ್ಲ ಅಂದ್ರೆ ನಾನು ಇಷ್ಟು ಕೊಡ್ತೀನಿ ಅಂತ ಇಟ್ಕೊಂಡು ಹೋದ್ರೆ ಬಿಡನಲ್ಲ ಅವರು.
ಹೇಳ.
ನಾನು ಕಾಂಜಿ ಪಿಂಜಿ ಹಸು ಕೊಡಲ್ಲ ನಾ ತಮ್ಮ.
ಹಿಡ್ಕೊಳ್ಳೋ ಹೋಗೋಣ. ಐವತ್ತೊಂದು ಮಾ ಕೊಡೋ ಮಡಿಕಳ ಸುಮ್ಮನೆ ಎಷ್ಟೊತ್ತು
ಏ ನೀನ್ ತಳಪ, ನೀನು
ನೀನು.
ಸುಮ್ಮನೆ ಬರ್ದು ಹೋಗ
ಅಪ್ಪ ನೀನ್ ಹಂಗ್ ಮಾಡ್ಬೇಡ ನೀನು.
ಅಲ್ಲಿ
ಹೋಗೋ.
ಒಂದೂರು ವರ್ಷಕ್ಕೆ
ಕೇಳಲೇಬೇಡ ಕಣಪ್ಪ,
ಏಯ್ ಅವನು ನಿನ್ನ ನಿಮ್ಮ ಅಣ್ಣ ಇದ್ದಂಗೆ ಇರೋದು.
ನೀನು ಒಂದ್ ತಿಂಗಳು ಕೊಡ್ಲಿ, ಅದ್ ಲೆಕ್ಕ ಲೆಕ್ಕನೆ.
ಹೋಗಿ ಮಡಿಕೋಗು.
ದಯವಿಟ್ಟು ಕೇಳ್ಬೇಡ. ನಾನು ಎಲ್ಲಿಂದ ಎಲ್ಲಿಗೋ ಸೋತ್ಕೊಂಡ್ಬಂದ್ಬಿಟ್ಟಿದ್ದೀನಿ, ಆಗಲ್ಲ.
ತಿರ್ಗಾ ಅಗಲ ಚನ್ಸ್ಬಾರ್ದು ಗಗ್ಬೇಡ. ಅವ್ನ ಮನೆ ಇವಾಗ ದನ ಇಲ್ಲ.
ಎಲ್ಲಾರ ಮನೆಯೂ ಬೆಳಗ್ಬೇಕು, ಬೆಳಗ್ಬೇಕು ಅಂತಾನೆ ಕೊಡೋದು ನಾನು.
ಬೆಳಗ ಈಗ ನಾನು ಬೆಳಗ ಮಾಡ್ತೀನಿ, ಯಾರನ್ನ ಬಂದು ಇಲ್ಲಿ ಹತ್ತಾಳ ಒಪ್ಲಿ ತಿಮ್ಮ ಕೇಳಿ ಸರಿ ಇರ್ತಾ ಮ್ಯಾಗಲ್ದೆ ಕೊಡೆ ಅದು ಮ್ಯಾಗಲ್ದ ಕೊಡೆ.
ಎಲ್ಲಾರ ಮನೆಯೂ ಬೆಳಗ್ಬೇಕು ಅಂತೀನಿ.
ಮಂಜುಂದು ಮಂಜುನ್ ಸ್ಟೋರಿ ನೋಡಿದ್ರೆ ನಂಗೆ ಬೆಳಿಗ್ಗೆ ಗೊತ್ತಾರೆ ನಂಗೆ ಸಾಲ ಕೊಡು ಅಂತ.
ಹ್ಮ್
ಏಯ್
ಲೇ ನೀನು ಅವ್ನ ಮಂಜಲ್ಲಿ ಎಲ್ಲ ಬಿಡಲ್ಲ, ಅವ್ನು ನಮ್ಮ ಹುಡುಗ ಅವನ್ನೆಲ್ಲ ಹೇಳಲ್ಲ, ತರಲೇ ಅನ್ಸ್ಕೊಡಲ್ಲ ಪಾಪ
ಏ ಕರೆಕ್ಟು, ಅದು ನಿಮ್ಮ
ಹಾಂ
ದುಡ್ಡು ನೀನು ಮಡಿಕೋ ಮಡಿಕೋ, ಅವನು ಬೇಕಾದ ಮನುಷ್ಯ.
ಏ ತಿಮ್ಮಣೆ ಅಲ್ಲ, ದಯವಿಟ್ಟು ಆಗಲ್ಲಪ್ಪ. ಜೇ ಇಲ್ಲಪ್ಪ,
ತಗ ಹಿಡ್ಕೊಬಿಡಲೇ
ಏ ಹುಡ್ಗ ಇದೇ ತಗ, ಇನ್ನೊಂದ್ ಸಾವಿರ ಕೊಡ್ತೀನಿ ತಳ, ಇಪ್ಪತ್ತು ಐವತ್ತೆರಡು ಸಾವಿರ ತಗೊಳ್ಳ ಹುಡ್ಗ.
ಎಷ್ಟೋ ಸೋಲ್ ಎಷ್ಟು ಎಷ್ಟೋ ಸೋಲ್ತೀನಿ ನಾನು, ಸೋಲಲ್ಲ. ಇಲ್ಲ ಬಾಬು,
ಮಡಿಕಳ
ತಳ ಮಡಿಕೋ
ಏ ಬಾರ ಮಡಿಕ ಬಾರಮ್ಮ, ಬಾ ಬಾ.
ಏ ನೀನು ಅಲ್ಲ, ಆಗಲ್ಲ
ಏ ಮಡಿಕಳ ಗಂಬರ.
ತಳ ಹಿಡ್ಕೊಳ್ಳ ಇಲ್ಲಿ
ಸಾಕ್ ಬಿಡಲ್ಲ ಹುಡ್ಗ.
ಆಗಲ್ಲ ಕಂಬಿಡಿ.
ಏಯ್ ಕೆಂಪಣಿಯರೇ,
ಹಾಂ
ಇಲ್ಲಿ ಹಿಡ್ಕೊಳ್ಳ ಕೈಗೆ ಕೈ ಹಿಡ್ಕೊಳ್ಳ ಮೊದಲು.
ಏನ್ ಡೀಲು?
ನೋಡ್ರಿ, ಈ ಲಕ್ಷ್ಮಿ ಹಿಡ್ಕೊಂಡಿದ್ದೀನಿ.
ಲೇ ಕೈ ಹಿಡ್ಕೊಳ್ಳೋ, ಅದೇ ಅದನ್ನೈತೆ ಮಾಡು.
ಅವನ್ ಕೆಟ್ಟರು ಬಿರಲ್ಲ, ನಾನು ಕೆಟ್ಟರು ಬಿರಲ್ಲ. ಫೈನಲ್ ನೋಡಿ, ಸಂತೋಷದಿಂದ ಕೊಡ್ತೀನಿ. ಐವತ್ತೈದು ಸಾವಿರ ಕೊಡ್ರಿ. ಇದ್ರೆ ಇಲ್ಲ ಇಲ್ಲ ಇಲ್ಲ
ಏ ಇಲ್ಲ ಕೊಡ ಹಿಡ್ಕೊ
ಏಯ್ ತಾತಾವ್,
ಇಲ್ಲಪ್ಪ, ಅದ್ರ ಕಮ್ಮಿ ಆಗಲ್ಲ.
ತಳ ಹೋಗ
ಒಂದ್ ಒಳ್ಳೆ ಗಾಡಿ ಕೊಡ್ಸು ನಮ್ಮ ಅಪ್ಪ.
ಏ ಇಲ್ಲ, ನೀನು ಎರಡೂವರೆ
ಹೋಗ.
ಏ ಬರ ಇಲ್ಲ, ಏ ಬರ
ಪಲ್ಟು ಎರಡೂವರೆ ಪಲ್ಟೂವರೆ
ಏ ಎರಡೂವರೆ ಕೊಟ್ಟು
ಇಲ್ಲ.
ನಾನು ಸೋಲಲ್ಲ.
ನೀನು ಐವತ್ತೈದು ಸಾವಿರ ಕೊಟ್ರೆ
ಎಷ್ಟು ಕೊಡು? ಎರಡೇ ಸಾವಿರ.
ನಾನೇ ಬೇಕಾದ್ರೆ ಒಂದು ಮೂಟೆ ಒಂದು ಮೂಟೆ ಇಂಡೆ ಕುಸ ಹಾಕಿ
ಎರಡು ತಗೋ ಹೋಗ ಹೋಗ. ಅದ್ರ ಮೇಲೆ
ನೀನು
ತಂದ್ಬಿಡ್ತೀನಿ.
ಕೊಡೋವಾಗ ಒಂದು ರೂಪಾಯಿ ಕೊಡೋ,
ಏ
ಏ ಹಿಡ್ಕಳ.
ನಿಂಗೆ ಇಷ್ಟ ಕೊಡೋದು ಹೋಗ ಹೋಗ.
ಏ
ನಿನ್ನ ಮಾತಿಗೆ ಬೆಲೆ ಕೊಡ್ತೀನಿ.
ಕೆಂಪಣ್ಣ, ನಾನು
ಏ ಏ ತಡಿಯಲ್ಲ,
ಏಯ್
ಎಷ್ಟೋ ಸೋತ್ಬಿಟ್ಟಿದ್ದೀನಿ, ಅದು ಸೋಲಲ್ಲ.
ಏ ತಡಿಯಲ್ಲ, ನನ್ನ ಮಾತು ಕೇಳು.
ನಿನ್ನ ಮಾತಿಗೆ ಬೆಲೆ ಕೊಡ್ತೀನ, ನಿನ್ನ ಮಾತಿಗೆ ಬೆಲೆ ಕೊಡ್ತೀನಿ.
ಏ ನನ್ನ ಮಾತು ಕೇಳು. ಅವನು
ಊರ್ನವ್ರೆ ಅಂತಾನೆ ಕೊಡ್ತಾರ
ಎರಡೇ ಸಾವಿರ ಕೊಂಡೋಗು.
ಕೂಗಾಡ್ಬಾರ್ದು.
ಹೋಗ ಮಡಿ.
ಏನು ಎರಡೇ ಸಾವಿರ
ಮೂರು ಆಯ್ತದು, ಮೂರು ಆಯ್ತದು.
ಏ ಮೂರು ಸಾವಿರ ಕೊಡ್ತೀನಿ ಹೋಗ ಹೋಗ ಹಿಡ್ಕೊಡೋಗ ಸಂತೋಷ ಕೊಡ
ಎರಡು ಸಾವಿರ ಮಗ ನೋಡ್ಬೇಡ, ಅವ್ನು ಹಿಡ್ಕೊಡೋಗು. ಸಣ್ಣ ಮಡಿಕಳ್ರಿ.
ಕೊಡ ಹೋಗ ಸಂತೋಷ ಕೊಡ್ಕೊಳ. ಅವನು ಎಲ್ಲ ಈಗ ಅವನು ಬೇರೆ ತರ ಬಡ್ಡಿ ತರಬೇಕು, ಏನೋ ಒಂದು ದನ ಕಟ್ಟಬೇಕು ಕಟ್ಟಬೇಕು ಅಂತ ಆಸೆ ಮಟ್ಟ.
ಕೇಳಿಸ್ಕೊಡ್ರಿ ಕಾಸ ಬೇ ಬೇ ಅದು ಮೂರು ಸಾವಿರ ಬಿಟ್ಟು.
ಎಷ್ಟದ ಇದು ರಮಣ?
ಎಷ್ಟೋ ಕಮ್ಮಿ ಮಾಡ್ಬೇಕ್ರಿ ಹಂಗಾರೆ.
ಏ ಬಿಡ ನೀನು ಸುಮ್ಮನೆ,
ಕೊಡೋದಿಲ್ಲ
ಇಲ್ಲ ಬಾರ ಹುಡ್ಗಲ್ಲಿ,
ನಾ ಬೇರೆ ಊರವ್ರಿಗೆ ಅಲ್ಲ.
ಕೊಡೋದು ಕೊಡೋದಿ ಬೆಳ್ಳೋಡಿಯಕ್ಕಲ್ಲ ಬೆಳ್ಳೋಡಿಯಕ್ಕಲ್ಲ ಇವತ್ತು
ನನ್ನ ಮನೆಗೆ ಅದೇನ್ ಕೇಳಲ್ಲ.
ಅಮ್ಮ ಬಾಯ್ಲೆ ಗಾಯ್ಸ್, ಡೀಲ್ ಆಗೋಯ್ತು. ಬಾಯ್ಲ ಒಂದ್ ನಿಮಿಷ ಬಾರಮ್ಮ ಇಲ್ಲಿ. ನಮ್ಮ ಹೊಸ ಮಾರ್ಬಿಟ್ರು. ಇವಾಗ ನೋಡ್ರಿ ನಮ್ಮ ಅಮ್ಮ ಹೆಂಗಾಳ್ತದೆ ಅಂತ. ಸಾಕ ತಕ ಸಾಕ್ಬಿಡ್ತದೆ. ಇವಾಗ ಹಿಂಗೆ ಜಾಸ್ತಿ ಆಗೋದಂತ ಮಾರ್ತಾರಲ್ಲ, ಅವಾಗ ನೋಡ್ರಿ ನಮ್ಮ ಅಮ್ಮನ ಸೀನ್ ತೋರಿಸ್ತೀನಿ ಇವಾಗ. ಬಾರಮ್ಮ ಇಲ್ಲಿ.
ಕಮ್ಮಿ ಕೊಡ್ಬೇಡ ನೀನು.
ಅರವತ್ತಲ್ಲ, ಬರೀ ಐವತ್ಮೂರು.
ಏ ಕಮ್ಮಿ ಆಯ್ತು ಬಗಲ ಮರಿ ನೀನು ಲೇ.
ಏನ್ ಕಮ್ಮಿ ಆಯ್ತದ? ಆ ತಾತ ಬಿಡ್ತಾ ಇಲ್ಲ ಬಾಯ್ಲ, ಅದೇನು ಮಾತಾಡು.
ಏ ನಾ ಕೊಡಲ್ಲ ಅನ್ನು.
ಕೊನೆಗೆ ಐವತ್ತೈದು ಆತ ಇಲ್ಲಿ ಇಟ್ಕೊಡ್ಬೇಕಂತೆ. ಬಾಯ್ಲ ಒಂದ್ ನಿಮಿಷ.
ಐವತ್ತೈದು ಕೊಡಲ್ಲ, ಹೋಗು ಹೊಸನ.
ನಿನ್ನ ಹೊಸ ಡೀಲ್ ಮಾಡ್ತಾರಲ್ಲಿ.
ಟಂಪ
ಸ್ವಾಮಿ
ಹಾ
ತಂದ್ಬಿಟ್ಟವ್ರೆ,
ಬಲಗಡೆ ಕೊಡ್ದು ರಾಮಣ್ಣ ಬದಿಕಂತ ಕೊಡು
ನಮ್ಮಣ್ಣ ನಮ್ಮ ಅಣ್ಣನ ಮನೆ ಚೆನ್ನಾಗ್ ಬೆಳಿಲಿ ಅನ್ಬಿಟ್ಟು ಹಿಡ್ಕೊಂಬೋಗಮ್ಮ.
ಚೆನ್ನಾಗ್ ಬೆಳಿತಿ ಹೋಗ್ರಮ್ಮಣ ನೀನು ಎಲ್ಲ.
ಕೊಡಗು ಗೊಂತೊಂದು ಕಳ್ಸಾಕೋ ಇನ್ನೇನು ಬಿಚ್ಬೇಡ ಆತಾಗ.
ಗೊಂತೇನಿಲ್ಲವ ಹಂಗೆ ಕಳ್ಸ್ಕೊಂಡ್ ತಗೊಂಡ್ಬರ್ತೀನಿ.
ಹಾಂ ಹೋಗು ಹಿಡ್ಕೊಂಬೋಗು.
ಇವಾಗ ಒಳ್ಳೇದ್ ಪಳದ್ ಮಾಡಂಗಿಲ್ಲ ಇವಾಗ ವಸಂತಮ್ಮ. ಹಾ ಅಲ್ಲ, ನಿನ್ನ ಅಷ್ಟು ದಿವಸದಿಂದ ಸಾಕಿದ್ದೀರ ನಿನ್ನ.
ಯಾಕಳ್ಳಿ
ನೀನು ಬಂಗಾರಮ್ಮ ಲಕ್ಷ್ಮಮ್ಮ ನಿಮ್ಮ ಮನೆಗೆ ಎಷ್ಟು ಲಕ್ಷ ದುಡ್ಡು ಕೊಟ್ಬಿಟ್ಟವಳು. ಹಾ ಎಷ್ಟು ಲಕ್ಷ ಎಷ್ಟು ಲಕ್ಷನ ಎಷ್ಟು ಸಾವಿರನ?
ನಿನ್ನೊಳಂಗ್ ಮಾಡ್ಬೇಡ ನನ್ನ.
ಹಾ ನಿನ್ನ ಎಷ್ಟು ದಿವಸ
ಆವಣ್ಣ ಬತಿಕಳ್ಳಿ ಬಿಡು.
ಬಡವ.
ಎಷ್ಟು ದಿನ ಹಾಲು ಕುಡ್ದಿದ್ಯಾ ಇದ್ರಾಗೆ? ಎಷ್ಟು ಸಾವಿರ ದುಡ್ದಿದ್ಯೋ?
ನಾಲ್ಕು ಸೂಲಿಂದ ಹಾಲು ಕುಡ್ದಿಲ್ವಾ? ಇದು ಐದನೇ ಸೂಲು.
ಹ್ಞೂ, ಎಷ್ಟು ಕರ ಕೊಟ್ಟದೆ ನೋಡಿ. ಇವತ್ತು ಅನ್ಯಾಯ ಮಾರ್ತಾ ಇದ್ಯಾ?
ಯಾವುದು ನಮ್ಮೂರಲ್ಲೇ ಇರೋ ತಗೋ, ನಮ್ಮೂರಲ್ಲೇ ಇರೋದು.
ಹಾಂ, ನಿಮ್ಮೂರಲ್ಲಿ ಇದ್ದಂಗೆ ನಿಮ್ಮನೆಗೆ ಇದ್ದಂಗೆ ಆತದ ಅದು. ಹಾಂ, ಕಳಿಸ್ಬಿಡ್ತೀಯಮ್ಮ? ಅಮ್ಮ ಅಮ್ಮ ಕಳಿಸ್ಬಿಡ್ತಿ?
ಹೋಗು, ಅದು ನಮ್ಮೂರೇ, ಹೋಗು, ನಮ್ಮೂರಲ್ಲೇ ಇರ್ತೀವಿ, ಹೋಗು.
ಹಾಂ, ನಡ ಬರ್ತಾ ಇಲ್ವಾ ನೋಡು, ಅಂದ್ಕೊಂಡಿರಲಿಲ್ಲ ಡೀಲಮ್ಮ.
ಬಲಗಡೆ ಮಕ್ಕ ಕರ ಆಡ್ತದಪ್ಪ, ಈ ಕಡೆ ಕಾಡ್ತದ ಕರ ಅಲ್ಲಡು, ಕರ ಬಲಗಡೆ ಮಕ್ಕ ಕರ ಆಡ್ತದೆ.
ಐಸ್ ನೋಡ್ರಿ ಕರಾಡೋದು
ಇರು ಇರು ರಮಣ, ಇರು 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 ಇರು, ಬಲಗಡೆ ಕರ ಆಡ್ತದ, ಹೋಗ್ ರಮಣ. ಎಣ್ಗಾರನೇ ಸರಿ ಹೋಗ್ ರಮಣ, ಬಾ ಇಡ್ಕ.
ಈ ಕಡೆ ಹಾಕು.
ಇರು ಇರು ಇರು.
ಬರತ್ತಲ್ಲ. ಹ್ಮ್ ಹಾ
ಹ್ಮ್, ಹೋಗ್ ರಮಣ, ಬತಿಕತಿ ಹೋಗ್ ರಮಣ ನೀನು. ಹ್ಮ್, ಬಲಗಡೆ ಆಡ್ತದ, ಹೋಗ್ ರಮಣ ನೀನು. ಇದು
ಯಾಕಮ್ಮ ಅಳ್ತಿಲ್ಲಮ್ಮ? ನಮ್ಮ ಹೊಸ ಕೊಟ್ಬಿಟ್ಟಲ್ಲ.
ಹ್ಞೂ ಏನಂತಾರೆ?
ಹ್ಞೂ, ಏನಂತಿ? ಏನು ಲಾಸ್ ಆಗ್ಲಿವ ನಿಂಗೆ?
ಎಲ್ಲ ಆದಿಕನ ನಮ್ಮೂರಾಗೆ ಇರ್ತದೆ ನಡಿ.
ಎಷ್ಟು ಲೀಟ್ರ್ ಹಾಲು ಕರ್ದಿದ್ದೀರ ನೀನು
ಏನೊಂದು ಹದಿನಾಲ್ಕು ಹದಿನೈದು ಲೀಟ್ರ್ ಕರ್ದಿರ್ಬೇಕಪ್ಪ.
ಒಂದು ದಿವಸಕ್ಕೆ? ಅಲ್ಲ, ಲಕ್ಷಗಟ್ಟಲೆ ದುಡ್ದಿದ್ದಾನೆ ಒಟ್ನಾಗೆ.
ಹ್ಞೂ ದುಡ್ದಿದ್ದಿ.
ಅಮ್ಮ ವೆಗಳಮ್ಮ, ಇವಾಗ ನೀನು ಹೊಸ ಮಾರ್ದಲ್ಲ, ನಿಂಗೇನು ಅನ್ಸಲ್ವಾ?
ಹ್ಮ್ ಯಾರು ಮಾಡೋದಪ್ಪ ಹೆಚ್ಚದು?
ಹಾಂ, ನೀನು ಕರೆಕ್ಟಾಗಿ ಮಾತಾಡೋ ಹತ್ರ ಗೋಳಾಡ್ಬೇಡ ನೀನು.
ಯಾರು ಮೇಯಿಸ್ತಾರೆ? ಯಾರು ಮೇಯಿಸ್ತಾರೆ?
ಹಾಂ, ದನ ಜಾಸ್ತಿ ಅದ್ವಾ, ಅದಕ್ಕೆ ಹಳೆ ಒಳೆ ಓತಾ ಓತಾ ಹೊಸ ಬರ್ತಾ ಇರಬೇಕು.
ಹ್ಞೂ ಹ್ಞೂ ಹೊಸ ಬರ್ತಾ ಇರ್ತವೆ. ಈಗ ಇನ್ನ ಮೂರು ಕರುಗಳಿದ್ವಲ್ಲ, ಅವ್ ಯಾರು ಮೇಯಿಸ್ತಾರೆ?
ಇವು ಕರಗಳು ಎದ್ಕೊಂಡ್ಮೇಲೆ ಇವನ್ನ ಹೊಸ ಮಾರಾಕ್ಬೇಕು ವಯಸ್ಸಾಗಿರೋನ್ನ.
ಹ್ಞೂ
ವಯಸ್ಸು ವಯಸ್ಸೇನಾಗಿರಲಿಲ್ಲ, ನಾಲ್ಕನೇ ಸುಲ ಹೊಸ. ಹೇಳು, ಏನು ಬೇಜಾರಾಗಲಿಲ್ಲ ನಿಂಗೆ? ಇಷ್ಟು ಮೇಸ್ಬಿಟ್ಟು ಕಳಿಸ್ತಿಯಲ್ಲ, ದುಡ್ಡು ಕೊಳ್ಳಿವಲ್ಲ ನಿನ್ನ ಮೇಲೆ ಹಸಿನ ಮೇಲೆ ಫೀಲಿಂಗ್ಸ್ ಇರಲ್ವಾ?
ಅವ್ರು ದುಡ್ಡು ಕೊಡ್ಲಿವಾ? ಫೀಲಿಂಗ್ ಇಲ್ಲ ಅಂದ್ರೆ ಏನಪ್ಪ ಮಾಡೋಣ?
ಫೀಲಿಂಗ್ಸ್ ಇರ್ಬೇಕಣಮ್ಮ, ಸಾಕಿರೋ ಹೊಸ
ಅಯ್ಯ ಸಾಕವ್ರೆ ಅಂದ್ರೆ ಹೋತವಪ್ಪ, ಅವ್ರ ಮನೆ ಬದುಕಿಸ್ಲಿ ಬಿಡು, ಅವ್ರ ಮನೆ ನಮಗೆ ಬದ್ ನಮ್ಮ ಬದುಕದಂಗೆ ಅವರು ಬದುಕಲಿ.
ನೋಡು. ಅದೇ ನೆಗಡಿ ಆಗ್ಬಿಟ್ಟು ಕರೆಕ್ಟಾಗಿ ವಾಯ್ಸ್ ಹೆಂಗಾಗೋದು ನಿಂದು? ವಯಸ್ಸು ಅಷ್ಟೇ. ನಮ್ಮ ಮನೆಗೆ ಅಪ್ಪ ಅಮ್ಮ ಹಸ ವ್ಯಾಪಾರ ಮಾಡಿದ್ದು ಹೆಂಗಿತ್ತು ಅಂತ ಕಮೆಂಟ್ ಮಾಡಿರಿ. ಇವತ್ತು ಒಂದು ಎಕ್ಸ್ಟ್ರಾರ್ಡಿನರಿ ವೀಡಿಯೋ ಮಾಡೋಕ್ಕೆ ವೀಡಿಯೋ ಮಾಡೋ ನಾಳೆ ಒಂದು ಎಕ್ಸ್ಟ್ರಾರ್ಡಿನರಿ ವೀಡಿಯೋ ಜೊತೆ ವಾಪಸ್ ಬರ್ತೀನಿ. ಸೂಪರ್ ಎಕ್ಸೈಟೆಡ್ ನಾನಂತೂ ಹೊಸ ಪ್ಲಾನ್ ಹಾಕೊಂಡಿದ್ದೀನಿ. ಅದು ನೋಡ್ರಿ, ನೀವಂತೂ ಸೈಕ್ ಆಗೋದಂತೂ ಫಿಕ್ಸು. ಅಂಥವರೆಗೂ ಅದೇ ವೀಡಿಯೋ ಅಂತ ಕಾಯಬೇಕು ಅಂತಂದರೆ ಇವಾಗಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ.
ಚಾನೆಲ್ಲ ಸರ್ಪ್ರೈಸ್ ಮಾಡಿಸ್ಕೊಳ್ರಿ.
ಹಾಂ.